ನೀವೇನಿದ್ರು ಕ್ಯಾಮ್ರಾ ನೋಡಿ ಮಾತಾಡಿ.
ಕ್ಯಾಮ್ರಾ ನೋಡಿ ನಾನು ಮಾತಾಡ್ತಾ ಇರೋದು. ನಾ ಸಂಘಟನೆ ಟಿ ಎಸ್ ಎಸ್ ಲೀಡರ್.
ನಿನ್ ಗಾಡಿ ಏಯ್, ನಿನ್ ಗಾಡಿ ಅಡ್ಡ ಹಾಕಿದವ
ಅದ ಹಾಕಿದ್ಯಾ ನಾವು?
ನಿನ್ ಗಾಡಿ ಹಿಡಿದ್ವ.
ಇಲ್ಲೇ ಇಲ್ಲೇ ಮಾತಾಡಿ ಸರ್, ನೋಡ್ಲಿ ಸರ್, ಜನಕ್ಕೂ ಗೊತ್ತಾಗಲಿ.
ನ್ಯೂಸ್ ಚಾನಲಲ್ಲಿ ಚಾನಲಲ್ಲಿ ಕಾಣಿಸ್ತಾ
ಏಯ್, ನಿನ್
ಇದ್ದೀರಿ.
ಇವ್ರು ರ್ಯಾಪಿಡೋ ಓಡಿಸು, ನೀನು ಓಡ್ಸೋಗಪ್ಪ.
ಎಲ್ಲಿ ಬೈಕಲ್ಲಿ ಬೈಕಲ್ಲಿ ರ್ಯಾಪಿಡ್ ಒಂದಿದೆ.
ಇದು ಫ್ಲಾಟ್ ಆಗಿದೆ, ಹೆಂಗೋ ಹಿಂಗೆ ತಲೆ ಮೇಲೆ ಹಾಕ್ಬಿಡ್ತೀನಿ ಹಿಂಗೆ.
ನಾನು ಹಾಕ್ಬಿಟ್ರೆ ಏನು ಮಾಡ್ತೀನಿ ಹೇಳಿ ನಿನಗೆ?
ಕರೆಕ್ಟ್ ಏನು ರ್ಯಾಪಿಡೋ ಓಡಿಸ್ಬಾರ್ದು?
ಅಯ್ಯೋ ಹೇಳ್ತೀನಿ ಗುರು.
ಹಾಂ, ಕರ್ಸಿ ಎಲ್ಲರೂ. ಅಣ್ಣ ನಮಸ್ಕಾರ, ನಮ್ಮದು ನ್ಯೂಸ್ ಪ್ರೋಗ್ರಾಮ್ ಇದೆ ಅಣ್ಣ ಯೂಟ್ಯೂಬಲ್ಲಿ, ಸರಿನಾ?
ಹಾಂ
ಕ್ಯಾಮ್ರಾ ನೀವಿರಿ.
ಹಾಂ ಏನು?
ಅದೇ ಇವಾಗ ಅಣ್ಣ, ಇದು ರ್ಯಾಪಿಡ್ ಅವ್ರದ್ದು ಅವ್ರಿವ್ರದ್ದು ಸ್ವಲ್ಪ ತುಂಬಾ ಪ್ರಾಬ್ಲಮ್ ಅಲ್ವಾ, ಅದ್ರ ಬಗ್ಗೆ ನಾನು ಕೇಳ್ತೀನಿ, ಸರಿನಾ?
ಹಾಂ,
ನೀವು ಸ್ವಲ್ಪ ಹೇಳಿ, ನಿಮಗೆ ಏನು, ನಿಮ್ಗೆ ಎಷ್ಟು ಪ್ರಾಬ್ಲಮ್ ಆಗ್ತಾದೆ ಏನು ಅದ್ರ ಬಗ್ಗೆ ಎಲ್ಲ ಹೇಳಿ, ಸರಿನಾ? ಇವಾಗ ನಮ್ಮ ಆಟೋದವ್ರಿಗೆ ಪಾಪ ತುಂಬ ಕಷ್ಟಪಟ್ಬಿಟ್ಟು ಎಲ್ಲ ಮಾಡ್ತಾ ಇರ್ತಾರೆ, ಸರಿನಾ?
ಹೇಳೋಣ, ಬಾಡಿಗೆ ಸಿಗ್ತಾ ಇಲ್ಲ ತುಂಬಾ ಅವ್ರದ್ದೇ ಅಂತ ಹೇಳಿ ಮಾತಾಡಿ.
ಈ ರ್ಯಾಪಿಡೋದವ್ರು ಬಂದ್ಬಿಟ್ಟು ತುಂಬ
ಹಾ, ಅವ
ಈ ರ್ಯಾಪಿಡ್
ಓಡಿಸ್ತಾ ಇದ್ದಾರೆ, ಓಡಿಸ್ತಾ ಇದ್ದಾರಲ್ಲ ಬೈಕು.
ಅವರಿಂದ ತುಂಬಾ ತುಂಬಾ ತೊಂದರೆ.
ಅವ್ರಂದರೆ ಇವಾಗ ನಮಗೆ ಈ ಓನ್ ಯೂಸ್ ಬೈಕ್ಗಳನ್ನ ನಿಲ್ಲಿಸ್ಬೇಕು.
ಹಾಂ ಹಾಂ,
ಈಗ ಸರ್ಕಾರದಿಂದ ಬಿಟ್ಟಿರೋಂಥ ಈ ಎಲೆಕ್ಟ್ರಿಕ್ ಬೈಕ್ಗಳಿಗೆ ಪರ್ಮಿಷನ್ ಕೊಟ್ಟಿರ್ತಲ್ಲ ಆರ್ ಟಿ ಒ, ಅದನ್ನು ಬಿಟ್ಟು ಕೆಲವರೆಲ್ಲ ಇವಾಗ ಬೇರೆ ಊರುಗಳಿಂದ ಬಂದು ಇಲ್ಲಿ ಬಾಡಿಗೆ ಹೊಡಿತಾ ಇದ್ದಾರೆ ಓನ್ ಯೂಸ್ ಬೈಕ್ಗಳೊಳಗೆ.
ಅಲ್ಲಿ ನೋಡ್ಕೊಂಡು ಹೇಳಿ. ಹೌದು. ಹ್ಞೂ ಹಾಂ, ನೋಡಿ.
ಆದ್ದರಿಂದ ನಮ್ಮ ಆಟೋ ಆಟೋದವ್ರಿಗೂ ಟ್ಯಾಕ್ಸಿದವ್ರಿಗೂ ಎಲ್ರಿಗೂ ಪ್ರಾಬ್ಲಮ್ ಆಗಿದೆ.
ಹ್ಞೂ ಹ್ಞೂ
ಅದನ್ನು ತಕ್ಷಣ
ಏನು ಏನು ಪ್ರಾಬ್ಲಮ್ ಆಗಿದೆ? ನೀವು ಅಲ್ಲಿ ರ್ಯಾಪಿಡೋ ಅಲ್ಲ ಆಟೋದವ್ರು ಕೇಳಿಸಿದ ರ್ಯಾಪಿಡೋ ಓಡಿಸ್ಬಾರ್ದಾ ನಾವು?
ರ್ಯಾಪ್ ಹೌದು ಸರ್, ತಪ್ಪು ಸರ್.
ಹಂಗಂದ್ರೆ ನಾವು ರ್ಯಾಪಿಡೋ ಓಡಿಸ್ಬಾರ್ದಾ? ನೀನು ಬರೀ ಆಟೋವ್ರು ಆಟೋನೇ ಓಡಿಸ್ಕೊಂಡು ಇದ್ಬಿಡ್ಬೇಕಾ ಜೀವನ ಪೂರ್ತಿ?
ಸರ್ ಅವರು ತುಂಬ ಕಷ್ಟಪಡ್ತಾರೆ
ನಾವು ಓಡಿಸ್ಬಾರ್ದಾ? ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದೀರ ನೀವು ರ್ಯಾಪಿಡೋ ಅವ್ರ ಮೇಲೆ.
ನಾವೇ
ನಿನ್ ಮೇಲೆ ಏನು ಬಂದಿಲ್ಲ, ನಾವ್ ಇಲ್ಲಿ ಕೇಳ್ತಾವ್ರ, ನಾವ್ ಹೇಳ್ತೇವೆ ಅಷ್ಟೇ.
ಏ ಇದು ಸಂಘಟನೆ
ನಿನ್ನೇನಾರ ಅಡ್ಡ ಹಾಕಿದವ ನಾವು?
ಅಲ್ಲಿ ಮಾತಾಡಿ ಅವ್ರ ಹತ್ರ. ಏನು ನೀವು ಅಲ್ಲ, ಈ ನೀವು ಯಾವ ನ್ಯೂಸ್ ಚಾನಲ್ ಅವರು?
ಅಲ್ಲ, ನಿನ್ನೇನಾರ ಅಡ್ಡ ಹಾಕಿದವ?
ಸರ್. ನಮ್ಮದು ಯೂಟ್ಯೂಬಲ್ಲಿ ಚಾನಲ್ ಇದೆ ನಮ್ಮದು, ಸರಿನಾ?
ಯೂಟ್ಯೂಬ್.
ಅಲ್ಲ, ಏನೇ ಇರಲಿ, ನೀವು ಅಲ್ಲೂ ಹೇಳ್ಬಿಟ್ಟು ಅಲ್ಲೂ
ಯೂಟ್ಯೂಬ್
ನಾವು ಒಂದ್
ಜಗಳ ಆಗಿದೆ.
ಸರ್, ನೀವು ಸರ್ ಅಂದಮೇಲೆ ಎಲ್ಲ ಕಡೆ
ನಾವು ರ್ಯಾಪಿಡೋ ಓಡಿಸ್ಬಾರ್ದಾ? You don't have a common sense.
ತಪ್ಪು sir. ಓಡಿಸಿ ಸರ್, ಎಲ್ಲ ಓಡಿದ್ರೆ ಓ ಇದೇ ಅವರು
ನೀವು ಯಾವರು?
ಈಗ ಇವ್ ನೀವು ಯಾರು
ನೀವು ತಪ್ಪು ಮಾಡ್ತಾ ಇದ್ದೀರಾ. ಎಲ್ಲಿದೆ ಕ್ಯಾಮ್ರಾ?
ಇದೇ ಹೇಳಿ
ನೀನ್ ಮಾಡ್ತಾ ಇರೋದು ಕರೆಕ್ಟಾ?
ಅದು ಇಲ್ಲಿ
ಹೇಳಿ.
ನೀನ್ ಮಾಡ್ತಾ ಇರೋದು ಕರೆಕ್ಟಾ?
ಅದು ಇಲ್ಲಿ ಇಡ್ರಿ. ಏನು ಅವ್ರ ಹೈಟಿಗೆ ನೀವು ಹೈಟ್ ಜಾಸ್ತಿ ಇದ್ರ ಕೆಳಗಡೆ ಇಲ್ಲಿರಿ.
ನೀನ್ ಮಾತಾಡ್ ಮಾತಾಡ್ತಾ ಇರೋದು ಕರೆಕ್ಟಾ? ನಿನ್ನ ಅಲ್ಲ, ನಿನ್ನ ಗಾಡಿಗ ನಿನ್ ಗಾಡಿ ಏನಾರ ಅಡ್ಡ ಹಾಕಿದವನು?
ಈಗ ನಾವ್ ಹೇಳೋದು ಇವಾಗ ಈಗ ಸುದೀಪ್ ಅವ್ರ ಮೂವಿ, ನೀವು ಈಗಾಗೀಗೆಲ್ಲ ಮಾತಾಡಬಾರ್ದು.
ರೇ
ಅಲ್ಲ,
ಬಿ
ನ್ಯಾಯವಾಗಿ ಮಾತಾಡೋದ ಫಸ್ಟ್ ಕಲೆ.
ನಿನ್ನ ಗಾಡಿ ಅಡ್ಡ ಹಾಕಿದವನು?
ನೀವೇನಿದ್ರು ಕ್ಯಾಮ್ರಾ ನೋಡಿ ಮಾತಾಡಿ.
ಕ್ಯಾಮ್ರಾ ನೋಡಿ ನಾನು ಮಾತಾಡ್ತಾ ಇರೋದು. ನಾ ಸಂಘಟನೆ ಟಿ ಎಸ್ ಎಸ್ ಲೀಡರ್.
ನಿನ್ ಗಾಡಿ ಅಡ್ಡ ಹಾಕಿದವ? ಏಯ್, ನಿನ್ ಗಾಡಿ ಅಡ್ಡ ಹಾಕಿದವ ನಾನು?
ಅದ ಹಾಕಿದ್ಯಾ ನಾವು?
ನಿನ್ ಗಾಡಿ ಹಿಡಿದ್ವ ನಾನು?
ಇಲ್ಲೇ ಇಲ್ಲೇ ಮಾತಾಡಿ ಸರ್, ನೋಡ್ಲಿ ಸರ್.
ನ್ಯೂಸ್ ಚಾನಲಲ್ಲಿ ನ್ಯೂಸ್ ಚಾನಲಲ್ಲಿ ಕಾಣಿಸ್ತಾ
ಸರ್ ಜನಕ್ಕೂ ಗೊತ್ತಾಗಲಿ.
ಏಯ್, ನಿನ್
ಸರ್ ಅದೇ ಸರ್, ನಿಮ್ಮ ಒಳ್ಳೇದಕ್ಕೆ ನಾನು ಕೇಳ್ತಾ ಇರೋದು.
ನಿನ್ ಹೊಡಿತೀನಿ ಇವಾಗ.
ಸರ್, ನಮ್ ನಿಮ್ಮ ಒಳ್ಳೇದಕ್ಕೆ
ಏಯ್, ನಿನ್ ಹೊಡಿತೀನಿ ಇವಾಗ.
ಸರ್, ನಮ್ ನಿಮ್ಮ ಒಳ್ಳೇದಕ್ಕೆ
ಏಯ್,
ಸರ್, ನಿಮ್ಮ ಒಳ್ಳೇದಕ್ಕೆ ಬಂದ್ ಕೇಳ
ಆಡೋ ಚಾನ ನೀನು ಎತ್ತಾಗ ಆ ಕಡೆ.
ಸರ್, ಅವ್ರ ಒಳ್ಳೇದು.
ಏಯ್, ಮರ್ಯಾದಿಂದ ಮಾತ್ರ ಚೆನ್ನಾಗಿದೆ ಇವಾಗ.
ಸರಿ ಬನ್ನಿ ಸರ್, ಹೋಗ್ಲಿ.
ಏನು ಕಾಮಿಡಿ ಮಾಡ್ತೀರ ನೀವು? ಕಾಮಿಡಿ ಮಾಡ್ತೀರ ನೀನು?
ಅಲ್ಲ ಅಣ್ಣ, ಇದು ಕುರಿ ಪ್ರೋಗ್ರಾಮ್, ಇದು ಕುರಿ ಪ್ರೋಗ್ರಾಮ್ ಅಣ್ಣ.
ಕುರಿ ಪ್ರೋಗ್ರಾಮ್ ಬನ್ನಿ ಸರ್.
ಕಾಮಿಡಿ ಚಾನಲ್ ಇದು
ಇಲ್ಲಿ ನಿಮ್ಮ ಆಟೋದವ್ರಿಗೆ ಮೆಸೇಜ್ ಕೊಡ್ತಾ ಇರೋದು ಅಣ್ಣ ನಾವು.
ಸರ್ ಏನ್ ಸರ್ ಇದು? ಯಾ ಮಾತಾಡಿ, ಒಳ್ಳೇದಕ್ಕೆ ಯಾಕೆ
ಸರಿ ಹೊಡಿಬೇಡಿ.
ಮತ್ತ ಅವನ ಗಾಡಿಯನ್ನು ನಾನು ಅಡ್ಡ ಹಾಕೋದು ನಾವು.
ಇಲ್ಲ ನಾನು ರ್ಯಾಪಿಡೋ ಅಲ್ಲ
ಇಲ್ಲ ಸರ್.
ಹಾ, ಮತ್ತ
ಅಣ್ಣ, ಇದು ನೋಡಿ, ನಾವೆಲ್ಲ ಒಂದು ಟೀಮು.
ಚಾನಲ್ ಅವರಂತೆ ಕುರಿ ಪ್ರತಾಪ್ ಕುರಿ ಮಾಡ್ತಾ ಇದ್ದಿಲ್ಲ
ಹಾ ಅಬ್ಬಾ
ಇವಾಗ.
ಮತ್ತೆ ಫಸ್ಟ್ ಆರ ಹೇಳ್ಬೇಕಲ್ಲ ನಮ್ಗೆ.
ಅಣ್ಣ, ಹೇಳಿದ್ರೆ ಈ ತರ ಹೆಂಗ್ ಬರುತ್ತೆ?
ಇವಾಗ
ನಾವು ಒಂದು ಗಾಡಿ ಅಡ್ಡ ಹಾಕಲ್ಲ ರಾಪಿಡೋ ರಾಪಿಡೋನ.
ಇಲ್ಲ ಇಲ್ಲ ಇಲ್ಲ, ತಪ್ಪು.
ನಮ್ಗೆ ಅಲ್ಲಿ ರೂಲ್ಸ್ ಇಲ್ಲ, ಏನು ಮಾಡೋಕ್ಕಾಗಲ್ಲ.
ನಾನೊಂದು ಮಾತು ನಾನೊಂದು ಮಾತು ಹೇಳ್ತೀನಿ ಬಿಟ್ರೆ.
ಗೊತ್ತು ಗೊತ್ತು, ನೋಡಿದ್ದೀವಿ ಬಿಡಿ, ನೋಡಿದ್ದೀವಿ ಬಿಡಿ.
ಅಣ್ಣ ಅಣ್ಣ ನೀವೇನಣ್ಣ ಇದು ಆ ಸಂಘದಲ್ಲಿ ಏನ?
ಯಾವುದು ನಾವು ಡಿ ಎಸ್ ಎಸ್, ನಾವು ಎನ್ ಮೂರ್ತಿ ಬಣ.
ಹೌದಾ,
ನಾವು ಜನಪರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಆರ್ ಟಿ ಇ ಇವೆಲ್ಲ ಬೇಕಾದಷ್ಟು ಮಾಡಿದ್ವಿ. ಬೇಕಾದರೆ ನಮ್ಮ ಹತ್ರ ಹ್ಯಾಂಡ್ ಬಿಲ್ ಇದೆ. ಮಾಡಿರೋ ಸುಮಾರು ಹೋರಾಟಗಳು ತ್ರೀ ಸೆವೆಂಟಿ ಒನ್ ಆ್ಯಕ್ಟ್ ಪ್ರ ಪ್ರಕಾರ ಎಲ್ಲ ನಾವೆಲ್ಲ ಡಿ ಎಸ್ ಎಸ್ ಲೀಡರ್ಗಳೇ ನಾವು.
ಸೂಪರ್. ಅದೇ ಒಳ್ಳೆ ಸಮಯದಲ್ಲಿ ಸಿಕ್ಕಾಕೊಂಡಿದ್ದೀರಿ ನಾವು.
ಈಗ ರಾಪಿಡೋ ಈಗ ರಾಪಿಡೋ ಬಂದು ತುಂಬ ತೊಂದರೆ ಆಗಿದೆ.
ಸ್ವಲ್ಪ ಯಾಮಾರಿದ್ರೆ ಹ್ಞೂ ಹಂಡ್ರೆಡ್ ಪರ್ಸೆಂಟ್.
ನಿನ್ನೆ ರಾ ರಾಜ್ಪಾಲ್ರಿಗೂ ನಾವು ಪತ್ರ ಎಲ್ಲ ಬರೆದು ಅಲ್ಲಿಗೆ ಕಳಿಸಿದ್ದೀವಿ.
ಆಗ ಇವರಿಗೆ ರಾಷ್ಟ್ರಪತಿಗಳಿಗೆ ಬರ್ದಿದ್ದಾರೆ ನೋಡಿ ಅಲ್ಲಿ
ಹಾಂ,
ಹೌದಾ?
ರಘು ಅವರು ಇಲ್ಲೇ
ಹಾಂ ಹಾಂ ಹಾಂ
ಎಲ್ಲ
ಇದೆ ಬರೀ. ನಾವು ದಿನ ಐದು ರೂಪಾಯಿ ನ್ಯೂಸ್ ಪೇಪರ್ ಕೊಟ್ಟರು
ಹೌದು. ಬಟ್ಟು ಆಟೋದ
ಅಲ್ಲ, ಇವ್ರು ಕೇಳೋದು ತಪ್ಪು. ಇವ್ರ ಗಾಡಿ ನಾವೇನಾದ್ರು ಹಿಡಿದ್ವು ರಾಪಿಡೋ ಬೇಕಂದ್ರೆ ಈಗ ಇವ್ರು ಕೇಳ್ತಾ ನಾವು ಹೇಳ್ತಾ ಇದ್ದೀವಿ.
ಅಲ್ಲ ಅಲ್ಲ, ನಾನು ರ್ಯಾಪಿಡೋ ಅಲ್ಲಣ್ಣ, ನಾನು
ರಾಪಿಡೋ ಅಲ್ಲ ಅವರು,
ಹಾಂ,
ನಾವು ಕುರಿ ಪ್ರೋಗ್ರಾಮ್ ನಮ್ಮವರೇ ನಾವೆಲ್ಲ.
ನಮ್ಮವರೇ ಇವರು, ನಮ್ಮವರೇ ಇಬ್ರು ಒಂದೇ. ಆದ್ರೆ ನನಗೂ ನ್ಯೂಸ್ ಅವ್ರಿಗೂ ಬಿಟ್ಟಿಲ್ಲಲ್ಲ ಅವರು.
ಫೋನ್ ಮಾಡ್ತೀರಾ?
ಸರ್ ಆರಾಮ?
ಏನಿಲ್ಲ, ಕಾಮಿಡಿ ಅಂತ ಇವರು.
ಹೌದು, ಇದೇನಾ
ಇವರು ರಾಪಿಡ್ ಯಾಕೆ ಮಾಡಬಾರ್ದು ಹಂಗ ಹಿಂಗ ಅಂತ ಇವ್ರು ನಮ್ಮನ್ನ ಕೇಳ್ತಾ ಇದ್ರು. ಏನು ರೊಕ್ಕ ಕೇಳ್ತಾರೆ, ನಮ್ಗೆ ಕೋಪ ಬಂದು ಅಟ್ಟಿಸ್ಕೋಬೋದು.
ನೋಡಮ್ಮ.
ನಿನ್ನೆ ಮಾಡಿರೋದು.
ನಾವು ಯಾರ ತಂಟೆಗೆ ಹೋಗಲ್ಲಣ್ಣ, ಬಂದ್ರೆ ಬಿಡಲ್ಲ ನಾವು.
ಇಲ್ಲ ಇಲ್ಲ, ಕರೆಕ್ಟ್ ಅಣ್ಣ.
ಕೇಳಿ ಎಲ್ಲರಿಗೂ ಗೊತ್ತು, ನಾವು ಯಾರ ತಂಟೆಗೂ ಹೋಗಲ್ಲ.
ಹಾ, ನಾವು ಯಾರು ವಿನಾಕಾರಣ ಮಾಡಂಗಿಲ್ಲ.
ನಾವು ಸಂಘಟನೆ ಐತೆ ಅಂತ ನಾವು ಬಾಯಿ ಬಡಿಯಲ್ಲ.
ನೋಡಿ, ಐದು ರೂಪಾಯಿ ನ್ಯೂಸ್ ಪೇಪರ್ ಏನು ತಗೊಳ್ತೀವಿ ಹೇಳಿ?
ಹೌದು,
ಇದ್ರೊಳಗೆ ಎಲ್ಲ ಆಗು ಹೋಗುಗಳೆಲ್ಲ ಗೊತ್ತು.
ಹ್ಮ್
ಗೊತ್ತಿದ್ರೆ ನಾವು ಯಾಕೆ ಹೋಗ್ಬೇಕು?
ಹೌದು.
ಪ್ರತಿಭಟನೆ ಮಾಡೋಣ.
ಸರ್ರೆ ಸರ್ರೆ ಹೊಡೆಯರಲ್ಲ ಸರ್ ನಮ್ಗೂ. ನ್ಯೂಸ್ ಸರ್ ಸರ್ ಒಂದೇ ಒಂದು ಇನ್ನೊಂದು ನ್ಯೂಸ್ ಸರ್ ಯಾಕೆ ಹೊಡಿಬೇಕಂತ ಅನಿಸ್ತು ನಿಮಗೆ?
ಅಯ್ಯೋ, ಏ ನ್ಯೂಸ್ ಅವ್ರಿಗೂ ಬಿಡ್ತಾ ಇಲ್ಲ.
ಇಬ್ರು ಒಂದೇ ಅಂತ ತಿಳ್ಕೊಬಿಟ್ಟೆ ನಾನು. ಹಾಗೆ ಇಬ್ರು ಒಂದೇನೆ. ನಾನು ರಾಪಿಡೋರು ಇಬ್ರು ಅಂತ ತಿಳ್ಕೊಬಿಟ್ಟೆ.
ಅಣ್ಣ ಒಂದ್ ನಿಮಿಷ ಬನ್ನಿ, ಒಂದು ಹಾಯ್ ಮಾಡಿ ಅಣ್ಣ.
ನಮ್ಗೆ ರಾಪಿಡೋ ಅಂದ್ರೆ ಅಷ್ಟು ನಾವು ಯಾರನ್ನೂ ಹೊಡೆಯಕ್ ಹೋಗಲ್ಲ, ಅಷ್ಟು
ಬನ್ನಿ ಮುಂದೆ ಬನ್ನಿ.
ಹೌದು ಅಣ್ಣ, ಒಂದ್ ಸ್ವಲ್ಪ ಮುಂದೆ ಬನ್ನಿ ಅಣ್ಣ, ಒಂಚೂರು ಹಾಯ್ ಮಾಡಿ ಅಣ್ಣ.
ಕೋಪ ಬತ್ತ.
ನಮ್ಮ ಚಾನಲ್ ಇರೋದು ಇದು ಇವ್ ತರ್ಲೆ ನನ್ನ ಮಕ್ಳು ಅಂತ. ಒಂದು ಹಾಯ್ ಮಾಡಿ ಅಣ್ಣ ಒಂದೇ ಸರಿ ಅಣ್ಣ. ಆಮೇಲೆ ನಿಮ್ಮ ಆಟೋದವ್ರು ಸಿಕ್ಕಾಪಟ್ಟೆ ಜನ ನಮ್ಮ ವೀಡಿಯೋಸ್ ನೋಡ್ತಾರೆ ನೋಡಿ, ಆಲ್ಮೋಸ್ಟ್ ಅವರು ಬಂದರು ಆಟೋದವರು. ಅಣ್ಣ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋಕೆ ಹೇಳಿ ಅಣ್ಣ, ನಾನು ಹೇಳ್ದಂಗೆ ಹೇಳಿ ಅಷ್ಟೇ. ಹಾಂ, ತರ್ಲೆ ನನ್ನ ಮಕ್ಳ ಚಾನಲ್ಗೆ ಹೇಳಿ ಸಬ್ಸ್ಕ್ರೈಬ್ ಮಾಡಿ.
ತರ್ಲೆ ನನ್ನ ಮಕ್ಳು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಏನೇ ಅಣ್ಣ,
ತರ್ಲೆ ನನ್ನ ಮಕ್ಕಳ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲೇಬೇಕು, ಮಾಡಬೇಕು,
ಸಬ್ಸ್ಕ್ರೈಬ್ ಮಾಡಲೇಬೇಕು.
ಬೇಕು.
ಕನ್ನಡ ಚಾನಲ್ನ ಬೆಳೆಸ್ಲೇ ಬೆಳೆಸ್ಬೇಕು, ಕನ್ನಡನ ಉಳಿಸ್ಬೇಕು ಉಳಿಸ್ಬೇಕು.
ಕನ್ನಡ ಚಾನಲ್ನ ಬೆಳೆಸ್ಬೇಕು, ಕನ್ನಡ ಉಳಿಸ್ಬೇಕು ಅಂದ್ಬಿಟ್ಟು ನಾವೆಲ್ಲ ಕೋರ್ಕೊಳ್ತಾ ಇದೀವಿ.
ಸಾರಿ ಅಣ್ಣ.
ಇರ್ಲಿ.
ಅಣ್ಣ ಅಣ್ಣ ನಾನು ನಿಜವಾಗ್ಲೂ ಅಣ್ಣ ಏನಾದರೂ ರೈ ಸ್ವಲ್ಪ ಸ್ಲೋ ಆಗಿಲ್ಲ ಅಂದರೆ ಅಣ್ಣ ಬಿಡ್ತಾನೆ ಇರಲಿಲ್ಲ ನಮ್ಮನ್ನ. ಪಕ್ಕ
ಯಾಕೆ ರೊಚ್ಚಿಗೆದ್ಬಿಟ್ಟವ್ರಲ್ಲ ಇವತ್ತು?
ಬೆರ್ಲು ಟ್ವಿಸ್ಟ್ ಮಾಡ್ಬಿಟ್ಟವ್ರೆ.
ಅಲ್ಲ, ಅವ್ರು ಬಂದು ಕೇಳ್ದೆ ನಾವು, ಅವ್ರ ಗಾಡಿ ಹಿಡಿದ್ರೆ ನಮ್ಮ
ಸ್ವಲ್ಪ ಈ ಕಡೆ ಬಂದ್ಬಿಡಿ ಅಣ್ಣ ಇಲ್ಲಿಗೆ. ನಮ್ಮದು ಯೂಟ್ಯೂಬ್ ಪ್ರೋಗ್ರಾಮ್ ಇದೆ ಅಣ್ಣ, ನ್ಯೂಸ್ದು, ಸರಿನಾ? ನಿಮ್ಮ ಬಗ್ಗೆ ಸ್ವಲ್ಪ ನಾನು ಕೇಳ್ತೀನಿ, ಹೇಳಿ ಸರಿನಾ? ಈಗ ಬಂದ್ಬಿಡಿ ಈಚೆ.
ಅದು ಏನ್ದ್ರ ಬಗ್ಗೆ ಏನ್ದ್ರ ಬಗ್ಗೆ ಅಂತ ಸರ್?
ಅದೇ ಅಣ್ಣ, ಈ ರ್ಯಾಪಿಡೋ ಅದು ಇದು ಟ್ಯಾಕ್ಸಿ.
ಹಾಂ ಹಾಂ ಹಾಂ
ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ಇವಾಗ ಈ ನಾನು ನಿಮ್ಮ ಇವಾಗ ನಮ್ಮ ಆಟೋದವ್ರಿಗೆ ಈ ಕಡೆ ತಿರ್ಕೊಬಿಡಿ ಅಣ್ಣ.
ಆಯ್ತು ಹೇಳಿ
ಅಣ್ಣ ಇವಾಗ ನಮ್ಮ ಆಟೋದವ್ರಿಗೆ ಪಾಪ ಈ ಬೈಕ್ ಟ್ಯಾಕ್ಸಿಯವರು ಬಂದಾಗಿಂದ ತುಂಬ ಪಾಪ ಅವ್ರು ತುಂಬ ಕಷ್ಟ ಆಗ್ತಾ ಇದೆ, ತುಂಬ ಕಷ್ಟ ಆಗ್ತಾ ಇದೆ.
ಹೇಳಿ. ಹೌದು ಸರ್, ಹೌದೌದು ಸರ್.
ಅಂಥವ್ರಿಗೆ ಏನು ಹೇಳ್ತೀರಾ ಸರ್?
ಏನು ಹೇಳಿ ಸರ್, ಸ್ವಲ್ಪ ಗೌರ್ಮೆಂಟು ಅರ್ಥ ಮಾಡ್ಕೊಳ್ಬೇಕು.
ಹಾಂ
ಇವಾಗ ರ್ಯಾಪಿಡ್ ಎಲ್ಲ ಮಾಡಿದ್ರೆ ಈಗ ನಾವು ಮೂರು ಲಕ್ಷ ನಾಲ್ಕು ಲಕ್ಷ ರೂಪಾಯಿ ಒಂದು ಆಟೋ ಆಗುತ್ತೆ.
ಹ್ಞೂ
ಆ ನಾಲ್ಕು ಲಕ್ಷ ಕೊಟ್ಟು ನಾವು ಲೋನ್ ಕಟ್ಟಿ
ಹ್ಞೂ ಬಾಯ್, ಈ ಕಡೆ ಬನ್ನಿ, ಕ್ಯಾಮ್ರಾ ಇದೆ.
ನಾಲ್ಕು ಲಕ್ಷ ನಾಲ್ಕು ಲಕ್ಷ ಕೊಟ್ಟು ಲೋನ್ ಕಟ್ಟಿ ಅವ್ರು ಐವತ್ತು ಸಾವಿರ ರೂಪಾಯಿ ಒಂದು ಗಾಡಿ ತಗೋತಾರೆ.
ಹಾಂ ಹಾಂ ಹಾಂ
ಅದಕ್ಕೆ ಡಾಕ್ಯುಮೆಂಟ್ಸ್ ಇರುತ್ತೋ ಇನ್ನೊಂದು ಇರೋದಿಲ್ವಾ, ಓಡಿಸ್ಕೊಂಡು ಹೋಗ್ತಾರೆ.
ಹ್ಞೂ
ಇವಾಗ ಹೆಂಗೆ ಇನ್ನೊಂದು ಇರೋದಿಲ್ವಾ, ಓಡಿಸ್ಕೊಂಡು ಹೋಗ್ತಾರೆ.
ಹ್ಞೂ
ಇವಾಗ ಹೆಂಗೆ ಇನ್ನೊಂದು ಇರೋದಿಲ್ವಾ, ಓಡಿಸ್ಕೊಂಡು ಹೋಗ್ತಾರೆ.
ಹ್ಞೂ
ಇವಾಗ ಹೆಂಗೆ ಜೀವನ ಮಾಡೋದು ನಾವು? ಎರಡೆರಡು ಮಕ್ಳು ಇರ್ತದೆ, ಸಾಕೋದು ಹೆಂಗೆ?
ಹ್ಞೂ
ನಾವು ಸ್ಕೂಲ್ಗೆ ಸೇರ್ಸೋದು ಹೆಂಗೆ?
ಏನೇನಿದು?
ಹಾಂ
ನ್ಯೂಸ್ ಚಾನಲ್, ನ್ಯೂಸ್ ಪ್ರೋ
ಹಾ,
ಹೇಳಿ
ನ್ಯೂಸ್ ಪ್ರೋಗ್ರಾಮು.
ಏನು ಅದು ರ್ಯಾಪಿಡೋ ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ?
ಹೌದು ಹೌದು ಹೌದು
ಅಲ್ಲ, ಹೇಳಿ ಸರ್.
ನಾನು ರ್ಯಾಪಿಡೋ ಓಡಿಸ್ತೀನಿ, ನಾವು ಓಡಿಸ್ಬಾರ್ದ ರ್ಯಾಪಿಡೋ?
ಹಾಂ ಓಡಿಸಿ ಸರ್. ನಾನು ಅದು ಹೇಳ್ತಾ ಇಲ್ಲ, ನಿಮ್ಗೆ ಹೇಳ್ತಾ ಇಲ್ಲ ರೇ, ನಿನ್ನ ಬಗ್ಗೆ ಹೇಳ್ತಾ ಇಲ್ಲ ರೀ.
ನಾವು ರ್ಯಾಪಿಡೋ ಓಡ್ ನೀವು ಕೇಳ್ತಾ ಇದ್ರ ಹಂಗೆ, ನೀವು ಅಲ್ಲೂ ಹಂಗೆ ಕೇಳ್ತಾ ಇದ್ದೀರಾ?
ಸರ್. ಸರ್ ನಾನೊಬ್ಬ ನ್ಯೂಸ್ ಚಾನಲ್ ಎಲ್ಲ ಕಡೆ ಕೇಳ್ತೀವಿ ಸರ್.
ಹೌದು, ನನ್ನೊಂದು ನೋಡ್ರಿ, ಅದು ನನ್ನೊಂದು ಇಬ್ಬರ ನಾನಿಬ್ಬರಲ್ಲೂ ಪ್ರಾಬ್ಲಮ್ ಸಾಲ್ವ್ ಆಗೋದಿಲ್ಲ, ಅದು ಗೌರ್ಮೆಂಟ್ ಸಾಲ್ವ್ ಮಾಡಬೇಕು, ಅದೇ ಕೇಳ್ತಾ ಇರೋದು.
ಅವೆಲ್ಲ ತಪ್ಪು. ನಾನು ರ್ಯಾಪಿಡೋ ಓಡಿಸ್ಬಾರ್ದಾ ಸರ್? ಹಾಗಂತ ನೀವು ಅನಾಚಾರಕವಾಗಿ ಜನಗಳಿಗೆಲ್ಲ ಕೆಟ್ಟದಾಗ ಮೆಸೇಜ್ ಹೇಳ್ಬಾರ್ದು.
ನಾನು ಅದೇ ಹೇಳ್ತಾ ಇದ್ದೀನಲ್ಲ, ಏನು ನಾನೇನು ನಾನು ಏನು ಹೇಳ್ತೀನಿ ಅಂತ ಅರ್ಥ ಮಾಡ್ಕೋ.
ನೋ ನೋ ತಪ್ಪು, ನೋ ನೋ ತಪ್ಪು.
ನೀವು ಹೇಳಿ ಹೇಳಿದ್ರು ನೀವು ಹೇಳಿ ಹೇಳಿದ್ರು ಐದು ಲಕ್ಷ ಕೊಟ್ಟು ಆಟೋ ತಗೊಳ್ತೀವಿ ಸರ್ ನಾವು.
ನೋಡಿ,
ಹೌದು.
ए हम हम क्या बोलता है देखो सुनो, हमारा रैपिड चलाता है, हम रैपिड चलाता है.
ಏ ಹಿಂದಿ ಎಲ್ಲ ಇಲ್ಲ. ಹಾಂ, ಇಲ್ಲಿ ಹಿಂದಿ ಇಲ್ಲ,
ಫೋನ್ ಮಾಡು
ಯಾರು ಯಾರಿಗೆ ಫೋನ್ ಮಾಡ್ತೀರಿ ನೀವು? ಹಾ,
ಇಲ್ಲಿ ಬರ್ತಾರೆ ಇವಾಗ.
ಈಗ ಹೋಗ್ತೀಯಾ ಹೆಂಗಪ್ಪ? ಒಂದು ನಿಮಿಷ.
ಯಾಕೆ?
ಹಾಂ, ಈಗ ನೀನು ಆಮೇಲೆ ಮಾತಾಡು.
ನಾವು ನಾನು ರ್ಯಾಪಿಡೋ ಓಡಿಸೇ ಓಡಿಸ್ತೀನಿ, ಆಗಲ್ಲ.
ಏ ನೀವು ಹೇಳ್ರಿ ಇವ್ರೆ, ಆಮೇಲೆ ಮಾತಾಡೋಕೆ ಹೇಳು ಅವ್ರನ್ನ. ನಾನು ನಾಲ್ಕು ಲಕ್ಷ ಕೊಟ್ಟು
ए हम रैपिडो चलाता है, हम उधर से दूर से आता है, यूपी से, हम रैपिडो चलाता है.
ಹಾಂ
ಇಲ್ಲ ಸಂಕಟ ದಯಕ್ಕೆ ಬಂದಿದೆಯಲ್ಲ ಯು ಪಿ ಇಂದೆಲ್ಲ ಕಾಕೋ.
ನೋಡಿ, ಎಲ್ಲೆಲ್ಲಿ ಎಲ್ಲೆಲ್ಲಿಂದನ ಬರ್ತಾರೆ.
ಅದೇ ಅಲ್ಲಿಂದ ಲೈಸೆನ್ಸ್ ಇಲ್ಲ, ಇನ್ನೊಂದಿಲ್ಲ.
ಮುಂದೆ ಬನ್ನಿ, ಮುಂದೆ ಬನ್ನಿ.
ಯು ಪಿ ಅವ್ರಿಗೆ ಹೆಂಗೆ ಲೈಸೆನ್ಸ್ ಸಿಗುತ್ತೆ ಸರ್ ಇಲ್ಲಿ?
ಹೌದು,
ಹತ್ತು ವರ್ಷ
ಹಾಂ,
ಅದೇ
ಆಯ್ತು ನಾನು ಇಲ್ಲಿ ಬಂದು.
ಯು ಪಿ ಅವ್ರಿಗೆ ಮತ್ತೆ ಲೈಸೆನ್ಸ್ ಹೆಂಗೆ ಸಿಗುತ್ತೆ? ಅವ್ನು ಯು ಪಿಯಿಂದ ಬಂದಿದ್ದೀನಿ ಅಂತ ಹೇಳ್ತಾನೆ. ಎಲ್ಲ ಯು ಪಿ ಅವ್ರಿಗೆ ಹೋಗ್ಬಿಟ್ರೆ ನಾವೇ ಏನು ಮಾಡ್ಬೇಕು ಹೇಳಿ?
ಸ್ವಾಮಿ, ನಾವು ರ್ಯಾಪಿಡೋ ಓಡಿಸ್ಬಾರ್ದಾ?
ಅದೇ.
ನಾನು ಓಡಿಸ್ಬೇಡ ಅಂತ ಹೇಳ್ತಾರೆ, ಅಲ್ಪಸ್ತಾರ ಹೋಗಿ ಗೌರ್ಮೆಂಟ್ ಹತ್ರ ಕೇಳ್ಕೊ ನೀನು.
ನೀವೇನೋ ಮಾತಾಡ್ತೀರಾ ಇದ್ರ ಬಗ್ಗೆ?
ಹೇಳಿ, ನಾನು ಮಾತಾಡ್ತಾ ಇದ್ದೀನಿ.
ಇರಿ ಇರಿ.
ಏನೋ ಮಾತಾಡ್ತಾವ್ರೆ.
ಐದು ಲಕ್ಷ ಕೊಟ್ಟು ಯಾಕೆ ಡಿಸ್ಟರ್ಬ್ ಮಾಡ್ತಾರೆ?
ಸರ್, ಇದು ಡಿಸ್ಟರ್ಬ್ ಮಾಡಬಾರ್ದು, ನಮ್ಮ ಮೈಕ್ ನಮ್ದು.
ಹಲೋ, ನೀವು ಅನಾಚಾರವಾಗಿ ರ್ಯಾಪಿಡ್ ಅವ್ರ ಮೇಲೆಲ್ಲ ನೀವು ಇಲ್ದಿರೋದೆಲ್ಲ ಹಾಕ್ಬಾರ್ದು ಹೇಳ್ತಾ ಇದ್ದೀನಿ, ತಪ್ಪಿದ್ದು.
ಕೇಳಿ ಸರ್, ಐದು ಲಕ್ಷ ಕೊಟ್ಟು ಆಟೋ ತಗೊಳ್ತೀವಿ,
ಹೌದು,
ಹಾ,
ಲೋನ್ ಕಟ್ಟೋರು ನಾವು. ಐವತ್ತು ಸಾವಿರ ಮೂವತ್ತು ಸಾವಿರ ಕೊಟ್ಟು ಒಂದು ಗಾಡಿ ತಗೊಂಬಿಟ್ಟು ಏನಿರ್ತದೋ ಏನಿರೋದಿಲ್ವೋ.
ಹಾಂ, ಹೌದು
ನೀವು
ನಾವು ನಾಲ್ಕು ಮೂರು ಜನ ನಾಲ್ಕು ಜನ ಮಕ್ಳು ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀವಿ. ಇಲ್ಲ ನಮಗೂ ಏನು ಮೀಟ್ರ್ ಎಲ್ಲ ತೆಗೆದು ಬಿಡ್ಲಿ, ಮೀಟ್ರ್ ಬೇಡ ನಮಗೆ, ನಾವು
ಹೌದು ಹೌದು
ನೀವೇನೇ
ಅದೇ ಥರ ಹೊಡಿತೀವಿ
ಹೌದು
ನೀವೇನೇ ಮಾತಾಡಿದ್ರು
ಅಲ್ವಾ? ಗೌರ್ಮೆಂಟ್ ಆದರೂ ರಾಮಲಿಂಗ ರೆಡ್ಡಿ ಅವ್ರು ಹೇಳಿದ್ರು, ನಾನು ನೀವು ಒಂದು ತಿಂಗಳು ಟೈಮ್ ಕೊಡ್ರಪ್ಪ, ನಾವು
ಹೌದು, ಇಲ್ಲ ಇಲ್ಲ ಹೇಳಿ ಸರ್.
ಕ್ಯಾಮ್ರಾ ನೋಡಿ.
ಸ್ಟ್ರೈಕ್ ಮಾಡಿದ್ದು,
ಹ್ಞೂ,
ಹಾ,
ಒಂದು ತಿಂಗಳು ಟೈಮ್ ಕೊಡ್ರಪ್ಪ, ನಾನು ಸರಿ ಮಾಡ್ತೀನಿ ಅಂತ ಹೇಳಿದ್ರು.
ಹೌದು,
ಎಲ್ಲಿ ಸರಿ ಮಾಡಿದ್ರು?
ರ್ಯಾಪಿಡೋ ಓಡಿಸ್ತೀನಿ ನಾನು,
ಆಗಿಲ್ಲ,
ಎಲ್ಲಿ ಸರಿ ಮಾಡಿದ್ರು ಸರ್?
ಮಾಡಿಲ್ಲ,
ಇವತ್ತೆಲ್ಲ ಬೀದಿಗೆ ಹೋಗ್ತಾರೆ.
ರ್ಯಾಪಿಡೋ ಓಡಿಸ್ತೀನಿ ನಾನು.
ಆಗಿಲ್ಲ,
ಎಲ್ಲಿ ಸರಿ ಮಾಡಿದ್ರು ಸರ್?
ಮಾಡಿಲ್ಲ.
ಇವತ್ತೆಲ್ಲ ಬೀದಿಗೆ ಹೋಗ್ತಾರೆ. ಹೋಗ್ಬಿಟ್ಟು ಇದು ಕೊಟ್ರು, ಯಾವುದು ಭಾಗ್ಯ ಕೊಟ್ರು. ಭಾಗ್ಯ ಕೊಟ್ರೆ ಎರಡೆರಡು
ಏನಕ್ಕೆ
ಅಣ್ಣ
ಮಕ್ಳುಗಳು ಏನ್ ಮಾಡ್ಬೇಕು ಹೇಳು?
ಹೊಡಿತೀರಾ? ಮಕ್ಕಾಮುತಿ ಹೊಡೆದು ಏನಕ್ಕೆ ಹೊಡಿತೀರಾ?
ಇತ್ತು
ಅವ್ರು ಮಾತಾಡ್ತಾರೆ ಮಾತಾಡ್ತಾರೆ
ಇವ್ರು ಇವ್ರು ಕೊಡಿ ಮೈಕ್. ಇರು ಏನೋ ಮೀಡಿಯಾ ಮೇಲೆ ತೋರಿಸಿ ನೋಡೋಣ ದಬ್ಬಾಳಿಕೆ
ಅಲ್ಲ ಹೇಳಿ ಇವಾಗ. ಅಲ್ಲ ಗುರು, ಇವಾಗ ಏನ್ ಗೊತ್ತಾ, ಇವಾಗ ಎಲ್ಲಿ ಲೋನ್ ಕಟ್ಟೋದು ನಾವು?
ಆಗಲ್ಲ.
ಇವ್ರದ್ದಾಗಿದೆ, ಇವ್ರದ್ದು
ಅವ್ರು ಕಾಣಿಸ್ಲಿ.
ಆಮೇಲೆ ಮಾತಾಡ್ರಿ, ನಿಮ್ ಕಷ್ಟ ನೀವು ಮಾತಾಡ್ರಿ.
ಕೇಳೋದು ಇರಿ ಸರ್, ನಾವು ಅದಕ್ಕೆ ಬಂದಿರೋದು
ನೀವು ಆವಾಗ ಕೈ ತೋರಿಸ್ಬೇಡಿ ನಮ್ಗೆ, ಕೈ ತೋರಿಸಿದ್ರೆ
ಇವಾಗ ಐದು ಲಕ್ಷ ಹಂಗೆ ಕರ್ಕೊಂಡು ಹೋಗ್ರು.
ಓಡಿಸೋದು ನಿಮ್ಮ ತಪ್ಪಿಲ್ಲ, ನಿಮ್ಮದು ತಪ್ಪಿಲ್ಲ, ನಮ್ಮದು ತಪ್ಪಿಲ್ಲ.
ಐ
ನೀವೇನೇ ಇದ್ರು ಅಲ್ಲಿ ನೋಡಿ ಮಾತಾಡಿ.
ಸರ್.
ನಾನೆಲ್ಲ ಮತ್ತೆ ನಿನ್ನ ನೀವು ಮಾತಾಡೋಕೆ ಬೇಡ ಸರ್.
ಸರ್ ನೀವೇನು ಸರ್ ತಪ್ಪೇ ಅದು ಅಂದ್ರೆ
ರಾಪಿಡೋ
ಕೇಳಿ ಸರ್, ಇಲ್ಲಿ ಒಂದು ನಿಮಿಷ ಹಿಂದೆ ಫುಲ್ ಇದೆ ಸರ್,
ಎಲ್ಲ ಬೋರ್ಡಿರೋ ಓಡಿಸ್ಬೋದು,
ಬನ್ನಿ ನೀವು,
ಇನ್ನ ಫುಲ್ ಇದೆ ಕೇಳಿ, ಹಿಂದೆ ಫುಲ್ ಇದೆ ಸರ್,
ಇರೋ ಓಡಿಸ್ಬೋದು,
ಬನ್ನಿ ನೀವು.
ಇನ್ನ ಫುಲ್ ಇದೆ ಕೇಳಿ.
ಇವಾಗ
ಇರಿ ಎಲ್ಲ ಬೋರ್ಡಿ.
ಫುಲ್ಲು ಏನು ನೀವೇನೋ ಬರ್ಕೊ ಬಂದಿದ್ದೀರಾ?
ಯಾರು ನನ್ನ ತಲೆ ಇದೆ
ನೀವು ತಲೆಯಲ್ಲಿದೆ ಸುಮ್ಮನೆ ನನಗೆ. ನಾನು ಮಾಡೋದೇ ರ್ಯಾಪಿಡೋ ರ್ಯಾಪಿಡೋ ಕೈ ತೋರಿಸ್ಬೇಡಿ ನನಗೆ.
ಮಾಡಯ್ಯ ನೀನು, ಮತ್ತೆ ನೀನು ಮಾಡು.
ಏ ದಬ್ಬಾಳಿಕೆ ಮಾಡ್ತಾ ಇದ್ದೀರಾ ನನ್ನ ಮೇಲೆ ನೀವು.
ಇಲ್ಲೇನು ಹೇಳ್ತೀನಿ ನಮ್ಗೆ ಏನ್ ಗೊತ್ತಾ, ಯು ಪಿಯಿಂದ ಬಂದು ಜೀವನ ಮಾಡ್ತೀನಿ ಅಂತಾರೆ. ಇಲ್ಲಿ ಇಲ್ಲಿ ಇರೋರ್ಗೆ ಕೆಲಸ ಇಲ್ಲ, ಎರಡೆರಡು ಅವರ್ ಆದ್ರೂ ಬಾಡಿಗೆ ಸಿಗೋದಿಲ್ಲ.
ಹೌದು,
ಕೆಲಸ ಇಲ್ಲ ಅಂದ್ರೆ ಮನೆಗೆ ಹೋಗಿ,
ಆ ಒಂದು ಬಾಡಿಗೆ ಇಲ್ಲ, ಈಗ ಒಂದೊಂದು ಬಾಡಿಗೆಗಳು ಸಿಗೋದಿಲ್ಲ. ನಾವೆಲ್ಲಿ ಹೋಗ್ಬೇಕು? ಲೋನ್ ಮಾತ್ರ ನಾವು ಕಟ್ಟಬೇಕು ಅಂತಾರೆ. ಆ ಗೌರ್ಮೆಂಟಿಂದ ಏನು ತಗೊಳ್ತೀವೋ,
ಕೆಲಸ ಇಲ್ಲ ಅಂದ್ರೆ ಮನೇಲಿ ಕೂತ್ಕೊಂಡು ಊಟ ತಿನ್ನಿ.
ಅರ್ಥ ಆಯ್ತಾ? ಈ ರಾಪಿಡ್ ರಾಮಲಿಂಗ ಏನು ಹೇಳಿದ್ರು ಗೊತ್ತಾ, ಒಂದು ತಿಂಗಳು ನಾವು ಟೈಮ್ ಕೊಡಿ, ನಾವೆಲ್ಲ ಸರಿ ಮಾಡ್ತೀವಿ, ಅವ್ರಿಗೆ ಬೇರೆ ಒಂದು ಆಪ್ ಬಿಡ್ತೀವಿ, ಅದು ಇದು ಅಂತ ಹೇಳಿದ್ರು.
ಹ್ಮ್,
ಯಾವುದು ಸರಿ ಮಾಡಲಿಲ್ಲ.
ಅದೇ ಸರ್.
ನೀವು ಹಿಂಗಡೆ ಬನ್ನಿ.
ಇನ್ನೊಂದು ಏನಂದ್ರೆ ಇವಾಗ ಎಷ್ಟೋ ಇರ್ರಿ, ನಾನು ಹೇಳ್ಬಿಡ್ತೀನಿ
ಹಾಂ ಹ್ಞೂ
ಓ ಹಲೋ, ರ್ಯಾಪಿಡೋ ಬಗ್ಗೆ ಮಾತಾಡಬಾರ್ದು ನಾನು ಹೇಳ್ತಾ ಇದ್ದೀನಿ. ನಾನು ರ್ಯಾಪಿಡೋ ಓಡಿಸ್ತಾ ಇದ್ದೀನಿ.
ಓಡ್ಸಪ್ಪ, ಅವರು ಕ್ಲಿಯರ್ ಮಾಡೋ ಗಂಟ ನೀನು ಓಡಿಸ್ತಾ ಇರೋದು, ನಾನು ಓಡಿಸ್ಬೇಡ ಅಂತ ಹೇಳ್ತಾ ಇಲ್ಲ.
ಹಾಂ, ಓಡಿಸ್ತೀನಿ. ನೀವು ನೀವು ನನ್ನ ಹತ್ರ ಮಾತಾಡೋ ಹಾಗಿಲ್ಲ ಹೇಳ್ತಾ ಇದ್ದೀನಿ.
ನಾನು ಏನಂತ ಮಾತಾಡ್ತಾ, ನೀನೇ ಮಾತಾಡ್ಸ್ಕೊಂಡ್
ಸರ್.
ನೀವು ನನಗೇನದು ಕೈ ಹಿಂಗೆ ಹಿಂಗೆ ತೋರಿಸ್ತಾ ಇದ್ರಿ.
ಬಂದಿರೋದು, ನೀನೇ ಮಾತಾಡ್ಸ್ಕೊಂಡ್ ಬಂದಿದ್ದು. ನಾನು ಇವನ ಹತ್ರ
Sir
ಇದು ಇದೆ ನೋಡಿ, ಇದು ಫ್ಲಾಟ್ ಆಗಿದೆ, ಇದು ಹಿಂಗೆ ತಲೆ ಮೇಲೆ ಇಟ್ಬಿಡ್ತೀನಿ ನಾನು
ಇಂಟ್ರಿ ಕೇಳ್ತಾ ಇರೋದು.
sir
ಯಾರು ಇಡ್ತೀಯ ನೀನು?
ನಾನು ಹ್ಞೂ ಮತ್ತೆ ನೀವು ನೀವು ಯಾವ ಊರು?
ಯಾವ ಊರು ನೀನು?
ಇದು ಫ್ಲಾಟ್ ಆಗಿದೆ, ಇದು ಹಿಂಗೆ ತಲೆ ಮೇಲೆ ಇಟ್ಬಿಡ್ತೀನಿ ನಾನು
sir
ಯಾರು ಇಡ್ತೀಯ ನೀನು?
ನಾನು ಹ್ಞೂ ಮತ್ತೆ ನೀವು ನೀವು ಯಾವ ಊರು?
ಯಾವ ಊರು ನೀನು? ನೀನು ಯಾವ ಊರು?
ನನ್ನ ಮೇಲೆ ದಬ್ಬಾಳಿಕೆ ಮಾಡಬಾರ್ದು ಹೇಳ್ತಾ ಇದ್ದೀನಿ.
ಏನ್ ಯಾರು ನಿನ್
sir, ಇವ್ ಯಾರು ಸರ್ ಇವ್ರು ಗೊತ್ತೇ ಇಲ್ಲ.
ಹಾಂ,
ಏನು
ಗೊತ್ತಿಲ್ಲ ನನಗೆ. ಏನೇನು ಇವ್ರು ರ್ಯಾಪಿಡ್ ಓಡಿಸೋ, ನೀನು
ರಾಪಿಡೋ ಓಡಿಸ್ಕೊ ಬರ್ತೀರಿ.
ಎಲ್ಲಿ ಬೈಕಲ್ಲಿ ಬೈಕಲ್ಲಿ ರ್ಯಾಪಿಡ್ ಒಂದಿದೆ
ಓಡ್ಸೋಗಪ್ಪ.
ಇದು ಫ್ಲಾಟ್ ಆಗಿದೆ, ಹೆಂಗೋ ಹಿಂಗೆ ತಲೆ ಮೇಲೆ ಹಾಕ್ಬಿಡ್ತೀನಿ ಹಿಂಗೆ.
ನಾನು ಹಾಕ್ಬಿಟ್ರೆ ಏನು ಮಾಡ್ತೀನಿ ಹೇಳಿ ನಿನಗೆ?
ಕರೆಕ್ಟ್ ಏನು ರ್ಯಾಪಿಡೋ ಓಡಿಸ್
ಸರ್.
ಹೇಳ್ತೀನಿ ಗುರು,
ಹಾಂ, ಕರ್ಸಿ ಎಲ್ಲರೂ ಕರ್ಸಿ ಸರ್.
ಕರೆಕ್ಟಾಗಿ ಮಾತಾಡಿ. ಬಿ ಪಿ ಕಡಿಮೆ ಇರಲಿ, ಸ್ವಲ್ಪ ಲೋ ಬಜೆಟ್ ಇರಲಿ,
ಸರ್ ಏನಿಲ್ಲ ನೋಡಿ, ಬನ್ನಿ,
ಬಾಗ್ರಲ್ಲಿ ಲೋ ಬೆಟ್ಟ ನೀನು ಇಟ್ಕೊಳ್ಳೋ.
ಬಿ ಪಿ ಲೋ ಬಜೆಟಲ್ಲಿ ಇಟ್ಕೊಳ್ಳಿ.
ನೀನು ಯಾವ ಊರಿಂದ ಬಂದು ನಮ್ಮ ಹತ್ರ ಹೇಳಿದ್ರೆ
ಇಲ್ಲೇ ಬನ್ನಿ, ಇಲ್ಲೇ ಬನ್ನಿ ಸರ್, ನೀವು ಬನ್ನಿ ಸರ್ ಇಲ್ಲಿಗೆ
ರ್ಯಾಪಿಡೋ ಅವರು ನಾವು ರ್ಯಾಪಿಡೋ ಮಾಡೋರು, ನೀವು ಅಲ್ಲಿ ತೋರಿಸ್ರಿ.
ಹೋಗೋ ಮಾಡು, ಯಾರು ಬೇಡ ಅಂದಿದ್ದು?
ಏನು
ನೀನು ಹೋಗಿ ಮಾಡು, ನನ್ನ ಯಾಕೆ ಕೇಳ್ತೀಯ?
ಸರ್.
ನಾನು ಬ್ಯಾನ್ ಮಾಡ್ತೀನಿ ಆಟೋ,
ಹೋಗಿ ಮಾಡ್ಕೊ ಹೋಗು.
ಆಟೋ ಎಲ್ಲ ಕಡೆ ಬ್ಯಾನ್ ಆಗಬೇಕು.
ಹಾ, ಬ್ಯಾನ್ ಆಗ್ಬೇಕು, ಬಂದು
ರ್ಯಾಪಿಡೋ
ಸರ್ ಇವರೆಲ್ಲ ಹಿಂಗೆ ಹೇಳ ಸರ್, ಇವರು ಇವರೆಲ್ಲ ಹಿಂಗೆ ಹೇಳ.
ತುಲ್ದೋಗ್ಬಿಡ್ತಾನೆ.
ನಾನು ಟೂ ವೀಲರ್ ಇಸ್ಕೋತೀನಿ, ನೀವು ರ್ಯಾಪಿಡೋ ಮಾಡಿ.
ಅದೇ ಸರ್ ಇವ್ರೇನಿಲ್ಲ ಸರ್.
ಯಾರು ಈಸ್ಕೊಡು, ಈಸ್ಕೊಡು ಮತ್ತೆ.
ಹಾಂ, ಸುಮ್ಮನೆ ನನಗೆಲ್ಲ ಇದು ಹೆಂಗೋ ಇದು
ಸರ್ ಇರ್ರಿ ಒಂದು ನಿಮಿಷ, ಏಯ್
ಆ
ಇದು ಹೆಂಗೋ ಫ್ಲಾಟ್ ಆಗಿದೆ ಗೊತ್ತಲ್ಲ.
ಒಂದು ನಿಮಿಷ ರೀ, ನಾನು ನ್ಯೂಸನು ರೀ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಕ್ಯಾಮ್ರಾ ಇದೆ
ಅಯ್ಯೋ ನೀ ಇಲ್ಲ, ನಿನ್ಗೇನೋ ಭಾಳ ಆಗ್ಬಿಟ್ಟಿದೆ ಕಣ ಇವತ್ತು.
ರ್ಯಾಪಿಡೋ ಓಡಿಸ್ತಿದ್ದೀನಿ ನಾನು,
ಅಲ್ಲಿ.
ಇವರು ಇವನು ಯಾರೋ
ಹೋಗ್ತಾ ಇದ್ದವನು.
ಸರ್ ಇವ್ರದ್ದೇನ ಹೇಳ ಸರ್, ಈ
ರಾಪಿಡೋ ಓಡಿಸ್ತಾನಂತೆ, ಇದ್ರ ಬಗ್ಗೆ ಕೇಳ್ತಾವ್ರೆ, ಆಟೋ ಬಗ್ಗೆ ಹೇಳ್ತಾ ಇದ್ದೀನಿ. ಇವನು ಹೇಳ್ತಾನೆ ನಾನು ರಾಪಿಡ್ ಓಡಿಸ್ತೀನಿ ಅದು ಇದು ಅಂತ ಹೇಳ್ತಾನೆ.
ನಾನು ಇವಾಗ ರ್ಯಾಪಿಡೋ ಓಡಿಸ್ಕೊಂಡು ಬರ್ತಾ ಇದ್ದವನು
ಸರ್
ಹೋಗಯ್ಯ ಓಡಿಸು.
ನಿಲ್ಸಿದ್ದೀನಿ.
ಸರ್ ಇವರೆಲ್ಲ ಹೆಂಗೆ ಅಂದ್ರೆ ದುಡಿಯಾಕಿಲ್ಲ ಬಂದವರಲ್ಲ ಅವರೆಲ್ಲ, ಹುಡುಗಿರ್ನ ಕುಲ್ಸ್ಕೊಂಡು ಶೋಕಿ ಮಾಡಕ್ ಬಂದಿರೋದು ಇವರೆಲ್ಲ.
ಹೌದು ಅಲ್ಲ ಹುಡುಗಿರು
ಏ ಕರೆಕ್ಟಾಗಿ ಮಾತಾಡ್ಬೇಕು, ನ್ಯೂಸ್ ಅವನಾಗಿರ್ಲಿ ಯಾವನಾಗಿರ್ಲಿ ಕರೆಕ್ಟಾಗಿ ಮಾತಾಡೋದು ಕಲೀರಿ. ಹೆಂಗೋ ನೋಡಿ, ಇದು ಟ್ರಯಾಂಗಲ್ ಇದೆ.
ತಿರ್ಗಾ ನೀನೇನೋ ನಿನಗೇನೋ ಆಗಿದೆ ಗುರು.
ಏಯ್ ಸ್ವಾಮಿ, ನಾವು ಹತ್ತು ವರ್ಷದಿಂದ ಇಲ್ಲೇ ಇದ್ದಿರೋದು.
ಹಾಂ ಹೇಳು. ನೀನು ಹತ್ತು ವರ್ಷ ಇದೆಯಾ? ನಾವು ಮೂವತ್ತು ನಲ್ವತ್ತು ವರ್ಷದಿಂದ ಇಲ್ಲೇ ಇದ್ದೀವಲ್ಲ.
ಮೂವತ್ತು ನಲ್ವತ್ತು ಎಷ್ಟಾಯ್ತು?
ಎಪ್ಪತ್ತೈದು.
ಹಾ, ಎಪ್ಪತ್ತು ವರ್ಷದಿಂದ ಇಲ್ಲೇ ಇದ್ದೀರಾ?
ಹೌದು, ಎಪ್ಪತ್ತು ವರ್ಷ ಇದೆಯಾ? ನಾವು ಮೂವತ್ತು ನಲ್ವತ್ತು ವರ್ಷದಿಂದ ಇಲ್ಲೇ ಇದ್ದೀವಲ್ಲ.
ಮೂವತ್ತು ನಲ್ವತ್ತು ಎಷ್ಟಾಯ್ತು?
ಎಪ್ಪತ್ತೈದು.
ಹಾ, ಎಪ್ಪತ್ತು ವರ್ಷದಿಂದ ಇಲ್ಲೇ ಇದ್ದೀರಾ?
ಹೌದು, ಎಪ್ಪತ್ತು ನನ್ಗೆ ಆಗ ನನ್ಗೆ ಅರವತ್ತು ವಯಸ್ಸು.
ಸುಳ್ಳು ಹೇಳ್ಬಾರ್ದು.
ಯಾರಿಗೆ? ನಾನು ನಲವತ್ತು ನಲವತ್ತು.
ಹಾ, ಬಾಯಲ್ಲಿರೋ ಹಲ್ಲೆಲ್ಲ ಉದುರು ಬಿಡುತ್ತೆ
ಆ ಅಯ್ಯೋ, ನೀ ನಾನು ಹೇಳಿದ್ದೀನಿ ನಿನಗೇನೋ ಆಗ್ಬಿಟ್ಟಿದೆ ಇವತ್ತು, ಹೇಳಿದ್ದೀನಿ.
ನೋಡಿ. ನಾನು ಹೇಳ್ತಾ ಇದ್ದೀನಿ ಸರ್, ರ್ಯಾಪಿಡೋ ಓಡಿಸ್ತೇ ಓಡಿಸ್ತೀನಿ ನಾನು.
ಏ ಓಡಿಸ್ಕೋವಾಗಯ್ಯ, ನನಗೇನು ಹೇಳ್ತೀಯಾ?
ಮತ್ತೆ ನೀವ್ಯಾಕೆ ನನ್ನ ಮೇಲೆ ದಬ್ಬಾಳಿಕೆ ಹೊಡೆ ಹೊಡೆಯಕ್ಕೆ ಬರ್ತೀರಾ?
ಯಾರು ನೀನು ಆಡ್ತಾ ಇರೋದು ಹಂಗೆ?
ಅಣ್ಣಯ್ಯ ಓಡ್ಸೋದು ಓಡ್ಸು ಹೋಗು.
ನೋಡಿ, ಇಲ್ಲೆಲ್ಲ ಕಪಾಳಕ್ಕೆಲ್ಲ ಬಡ್ದವ್ರೆ ನನಗೆ.
ಓಲೋ ಈ ನಾಟಕ.
ಅಲಾಚ ಅಲಾಚರ್ಗೋಗಿ
ಸರ್ ನೀವು ಏನ್ ಬೇಕಾದ್ರೆ ನಾಟಕ ಮಾಡ್ಬೋದು, ಅಲ್ಲಿ ಕ್ಯಾಮ್ರಾ ಆನಲ್ಲಿ ಇದೆ, ಅವ್ರೇನು ಅಷ್ಟೊಂದು ಇದಲ್ಲ ಅವರು.
ಹೊಡೆದವ್ರೆ ನನಗೆ, ಇಲ್ಲಿ ಸೈಡಲ್ಲಿ ಕಾಣಿಸಿಲ್ಲ ಅದು.
ಏ ನಾನು ಅಂತ ಗುಗ್ಗು ನಮ್ಮ ಮಗ ಎಲ್ಲ ಕಡೆ ಹೋಗಯ್ಯ, ನಾನು ನೋಡಿದ್ದೀನಿ.
ಮಾಡೇ ಮತ್ತೆ
ಹೆಂಗರು ಲೋನ್ ಕಟ್ಟಕ್ ಆಗಲ್ಲ.
ಹೌದು
ಇವಾಗ ಏನಿದೆ ರಾಪಿಡ್ ಬಗ್ಗೆ ಹೇಳ್ತಾ ಇದ್ದೀವಲ್ಲ, ಅವ್ರು ಅವ್ರ ತಪ್ಪು, ಯಾರ್ದು?
ಇರಿ ಹಂಗೆ ಸರ್, ಹಂಗೆ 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 ಸರ್ ಇರಿ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಸರ್.
ಗೌರ್ಮೆಂಟ್ ತಪ್ಪು.
ಏನು ಹೇಳಿದ್ರೆ ಇನ್ನೊಂದ್ಸಲ ಹೇಳ್ಬಿಡಿ.
ಏನು ಹೇಳಿ ಅಂತ ಬಂದಾರಲ್ಲ, ಅವ್ರು ಮಾಡೋದು ಅವರು ತಪ್ಪಿಲ್ಲ.
ಇಂಥವ್ರು ಬಂದಂಗಿದ್ದಾನೆ. ಹಾ ಇಲ್ಲ ಇಲ್ಲ ನೀವು ಚೇಂಜ್ ಮಾಡ್ಬಿಡ್ರಿ.
ಏನು ಈ ಎಲ್ಲ ಹೊಡೆದಿಲ್ಲ ಮಾಡಿಲ್ಲ ಯಪ್ಪ ಹೊಡೆದ್ನ ಯಪ್ಪನ್ಗೆ ಹಂಗೆ ಹೇಳಿದ್ರೆ ನೀವು ಸರ್
ಹ್ಞೂ ಇಂಥವ್ರು ಬಂದಂಗಿಂದಾನೇ ಪ್ರಾಬ್ಲಮ್. ಅದೇ
ये नहीं मारा हमको, ये मारा नहीं हमको.
ಹೇಳ್ತಾರೆ.
ಇವಾಗ ಮಾರಬೇಕು, ಅದು ನ್ಯೂಸ್ ಆಗ್ಬೇಕು, ಅಷ್ಟೇ ಆಗ್ಬೇಕಾಗಿರೋದು.
ನೋಡಿ ನಮ್ಗೆ
ओ हमारा पूरा संघ बुला के लाएगा तुम्हारे को.
ಹೊಡೆದ್ಬೇಡ, ಹೇಳು ಹೇಳು.
ಸರ್
हम हिंदी का संघ पूरा बुला के लाएगा.
ಅಯ್ಯೋ ಹೋಗಲೇ, ನಿಂದು ಹಿಂದಿಯವನು ಯಾವನೋ ಹೇಳ್ತೀಯಲ್ಲ, ಕರ್ನಾಟಕ ಇದು ಹೋಗಲೇ.
हाँ, कर्नाटका है हमारा, यूपी को बुला के लाएगा.
ಹಾ ಯು ಪಿ ಎನು ಕಿತ್ತಾಕ್ ಹೋಗಿ, ನಮ್ಮ ಯೋಗಿನಾಥ್ ಅವನೇ ಹೋಗು.
ಯಾರು ಅವನು?
ಹಾ ಆ ಯೋಗಿನಾಥ್ ಮಾಡ್ತಾವಂತಾನಲ್ಲಿ
ಏ ಏನು ಅಲ್ಲ, ನಾನು ಹತ್ತು ವರ್ಷದಿಂದ ಇಲ್ಲೇ ಇದ್ದೀನಿ, ರ್ಯಾಪಿಡೋ ಮಾಡಬಾರ್ದಾ?
ಹತ್ತು ವರ್ಷ ಇದ್ರೆ ಹೋಗಿ ನೀನು ಇತ್ತಂಬೋಗು, ನಿನ್ನ ಲೈಸೆನ್ಸ್ ತೋರಿಸು.
ಹೆಂಗೋ ಮೂರು ಟ್ರಯಾಂಗಲ್ ಇರೋದು ಇದು.
ನಂದು ಏಯ್ ನನ್ನ ಲೈಸೆನ್ಸ್ಗೆ ಎಷ್ಟಾಗುತ್ತೆ ಗೊತ್ತೇನಾ?
ಸರ್ ಮೈಕ್ ಇದು ಕೆಲಸ ಹೋಗ್ಬಿಡುತ್ತೆ
ಎಷ್ಟಾಗುತ್ತೆ?
ಇಪ್ಪತ್ತೈದು ವರ್ಷ ಸರ್ವಿಸ್ ನನ್ನ ಲೈಸೆನ್ಸು, ನಿಂದೇನಿದೆ?
ಏನ್ ಮಾಡ್ಬೇಕು ಏನ್ ಮಾಡ್ಬೇಕು?
ಇನ್ನು ನನಗೇನು ಹೇಳ್ತೀಯ?
ಕರೆಕ್ಟಾಗಿ ಮಾತಾಡಿ.
ಹಾ ನೀನು ಮಾತಾಡೋ ಫಸ್ಟು.
ಈ ಮೈಕ್ ಬಾಯಲ್ಲಿ ಹಾಕ್ಬಿಡಿ.
ಸರ್. ನೀವು ಮೈಕೆಲ್ಲ ಮುಟ್ ಮಾತಾಡ್ಬೇಡಿ.
ಯಾರೋ ನಿಮ್ಮ ಮೈ ನಿಮ್ಮ ಕಡೆ ಇವರು, ನನಗೇನೋ ನಿನ್ನ ಕಡೆ
ಇವ್ರು ಯಾರು ಸರ್ ಇವರು?
ನಮ್
ನನ್ನ ಕಾಣುತ್ತೆ, ಅದೇ ಕಾಣಿಸ್ತಾರೆ ಕಾಣ್ತಾರೆ.
ಹಳ ತಮಾಷೆ ಮಾಡಿದ್ರೆ
ಕ್ಷಮಿಸ್ಬೇಕು.
ಏ ಕಾಮಿಡಿ ಮಾಡಕ್ ಬಂದಿದ್ದೀನಿ ನೀನು.
ಹಳ ನಾವು ತಮಾಷೆ ಅಲ್ಲ, ಚಾನಲ್ ಅಲ್ಲ ಇದು ಆಕ್ಚುಲಿ. ಇದು ಒಂದು ಅಂದ್ರೆ ಆಟೋ ಮತ್ತೆ ರ್ಯಾಪಿಡೋ ಇದಿದಲ್ವಾ ಕುತೂಹಲ, ಅದಕ್ಕೋಸ್ಕರ ಇದು ಒಂದು ವಿಡಿಯೋ ಮಾಡ್ತಾರೆ.
ನಾನು ಇರೋದು ಹೇಳ್ತಾ ಇದ್ದೀನಿ ಗುರು, ಕಷ್ಟ ಐತೆ.
ಇಲ್ಲ ಇಲ್ಲ ಇಲ್ಲ, ಸತ್ಯ ಸತ್ಯ ಕರೆಕ್ಟೇ.
ಇವತ್ತೇನು ಗೊತ್ತಾ, ಎರಡೆರಡು ಮಕ್ಕಳು ನಮ್ಮ ಫ್ರೆಂಡ್ಗಳೆಲ್ಲ ತೊಗೊಂಡು, ನಮ್ಮ ಎರಡು ಮಕ್ಕಳೆಲ್ಲ ದೊಡ್ಡ ಆದೋ, ಆ ಎರಡು ಮಕ್ಕಳು ತೊಗೊಂಡು ಅವ್ನು ಎಷ್ಟು ಕಷ್ಟ ಬೀಳ್ತಾವನೆ ಅಂದರೆ, ಲೋನ್ ಕಟ್ಕೊಂಡು ಐದು ಲಕ್ಷ ರೂಪಾಯಿ ಒಂದು ಗಾಡಿ, ಅದಕ್ಕೆ ಲೋನ್ ಕಟ್ಟಬೇಕು.
ಹೌದು ಅಣ್ಣ,
ಇವ್ರು ರಾಪಿಡ್ ಎಲ್ಲ ಬಿಟ್ಬಿಟ್ರೆ ನಲ್ವತ್ತು ಸಾವಿರ ಮೂವತ್ತು ಸಾವಿರ ಕೊಟ್ಟು ಓಡಿಸ್ಕೊಂಬಿಟ್ರೆ ಅವ್ರು ಎಲ್ಲೋ ಹೋಗ್ತಾರೆ ಹೇಳು?
ಹೌದು. ಆಮೇಲೆ ರ್ಯಾಪಿಡೋ, ಆಮೇಲೆ
ಇದು ಗೌರ್ಮೆಂಟು ಕ್ಲಿಯರ್ ಮಾಡ್ಕೋಬೇಕು. ಏನಿದೆ ರಾಮಲಿಂಗಡ್ಡಿಯವರು ನಮ್ಗೆ ಏನು ಭರವಸೆ ಕೊಟ್ಟರು ಗೊತ್ತಾ? ಏ ಒಂದು ತಿಂಗಳಲ್ಲಿ ಕ್ಲಿಯರ್ ಮಾಡ್ತೀನಿ ಅಂದರು. ಎಲ್ಲ ಸ್ಟ್ರೈಕ್ ಮಾಡಿದ್ರು, ಎಲ್ಲ ಮಾಡಿದ್ರು, ಏನಾರ ಒಂದು ಕ್ಲಿಯರ್ ಮಾಡಿಕೊಟ್ರಾ?
ಆಮೇಲೆ ರಾಪಿಡೋ
ಹೇಳಿ, ನಮ್ಮ ಡಿ ಕೆ ಶಿವಕುಮಾರ್ ಆದರೂ ಮಾಡಿದ್ರ ಯಾರಾದ್ರಮ್ಮ ಯಾರಾದ್ರೂ ಆಟೋ ಬಗ್ಗೆ ಕೇಳ್ತಾರ ಏನಪ್ಪ? ಈಗ ಮೀಟ್ರೆಲ್ಲ ಏನಕ್ಕೆ ಕೊಟ್ಟಿದ್ರೆ ಮತ್ತೆ ರ್ಯಾಪಿಡ್ಗಳು ಏನಿಲ್ಲ ಬಿಟ್ಬಿಟ್ಟಿದಾರಲ್ಲ, ನಮಗೂ ಹಂಗೆ ಬಿಟ್ಬಿಡ್ಲಿ ಬಿಡು. ವರ್ಷಕ್ಕೊಂದ್ಸಲ ಎಫ್ ಸಿ ಮಾಡಿಸ್ಬೇಕು, ಎಲ್ಲ ಮಾಡಿಸ್ಬೇಕು. ಬೇರೆ ಹೊರದೇಶದವ್ರಿಗೆಲ್ಲ ಇದು ಮಾಡ್ಬಿಟ್ಟು ಎಲ್ಲ ಇದು ಮಾಡಿದ್ರೆ ಇಲ್ಲಿ ಎಲ್ಲಿ ಹೋಗ್ತಾರಪ್ಪ ಹೇಳಿ?
ಸಿಕ್ಕಾಪಟ್ಟೆ
ಎಷ್ಟು ಕಷ್ಟ ಇದೆ.
ಸರ್. ಇದು ಒಂದು ಕಾಮಿಡಿ ಪ್ರೋಗ್ರಾಮು. ಆಮೇಲೆ ಮತ್ತೆ ಇದ್ರಲ್ಲಿ ಒಂದು ಮೆಸೇಜ್ ಇರೋ ಅಂಥದ್ದು ಇವಾಗ ನೀವೆಲ್ಲ ಹೇಳಿದ್ರಲ್ಲ, ಇದೊಂದು ಕಷ್ಟನ ನಾವು ತೋರಿಸ್ತಾ ಇದೀರಿ ಜನಗಳಿಗೆ.
ನೀನು ಡ್ಯಾನ್ಸ್ ಮಾಡ್ದಾಗ ಅನ್ಕೊಂಡೆ ನಾನು ಏನೋ.
ಏ ನನಗೆ ಗೊತ್ತು ಯಾರು ಬರಲ್ಲ, ಏನೋ ಕಾಮ್ಗೆ ಬಿಡಿ ಇದೆಯಾ ಅಂದ್ಕೊಂಡು ನಾನು ಅದಕ್ಕೆ ಅವ್ರನ್ನ ಕೇಳಿದ್ದು ನಿಮ್ಮ ಕಡೆ ಸರ್ ಅಂತ.
ಏ ಸುಮ್ಮನೆ ಇರಿ ಅಣ್ಣ. ಅಣ್ಣ ಹೌದು
ತಪ್ಪಿದೆ ಸರ್ ಇದು, ಯಾರೇನು ಗೊತ್ತಾ ಇಲ್ಲಿ ಅವ್ರು ಯಾರೋ ಹೊಟ್ಟೆ ಪಾಡು ಮಾಡೋದು ತಪ್ಪಿಲ್ಲ. ಅದೇನಿದೆ ಕ್ಲಿಯರೆನ್ಸ್ ತೊಗೋಬೇಕಾಗಿರೋದೇನು ಸಾರಿಗೆ ಸಚಿವರು ತಗೊಳ್ಬೇಕು.
ಹೌದು, ಸರ್ಕಾರ ಕ್ರಮ ತಗೋ.
ನಮಗೆ ಆಶ್ವಾಸನೆ ಕೊಟ್ಟರು, ಏನು ಆಟೋದವ್ರಿಗೆ ಒಂದು ತಿಂಗಳು ಟೈಮ್ ಕೊಡಿ ನಮಗೆ, ಕೋರ್ಟಲ್ಲಿದೆ ನಾವೆಲ್ಲ ಮಾಡ್ತೀವಿ ಅಂತ. ಎಷ್ಟು ಜನ ಸ್ಟ್ರೈಕ್ ಮಾಡಿದ್ರು, ಯಾವುದಾದ್ರೂ ಒಂದು ಕ್ಲಿಯರ್ ಮಾಡಿಕೊಟ್ರಾ?
ಯಾರು ಮಾಡಲ್ಲ ಗುರು,
ಆ ಡಿ ಕೆ ಶಿವಕುಮಾರ್ ಹತ್ರ ತೊಗೊಂಡೋಗ್ಬೇಕಷ್ಟೇ ಮನವಿ ಮೇಲೆ ಅದೇ.
ಯಾರು ಏನಾಗಲ್ಲ ಗುರು, ಅದೆಲ್ಲ ಸುಮ್ಮನೆ ಅಷ್ಟೇ.
ಹಾಂ, ಅವರಂತೂ ನಮ್ಮ
ಅವ್ರು ಆರಾಮಾಗಿ ಇರ್ತಾರೆ, ನಾವು ಸಾಯ್ಬೇಕು ಅಷ್ಟೇ, ಸಾಯಗಂಟ ಇರ್ಬೇಕು.
ನೋಡಿದಿರಾ?
ಈ ಮ್ಯಾಟ್ರ್ ಎಲ್ಲ ಗೊತ್ತಾಯ್ತು
ಗೊತ್ತೇಳಿ
ಅದೇ ತರಾನೇ ನಮ್ಮ ಚಾನಲ್ಲು ತರಲೆ ನನ್ನ ಮಕ್ಕಳು.
ಅಲ್ಲ, ನೀನೇನು ಮಾಡಿ ಡಿಸ್ಟರ್ಬ್ ಮಾಡಿಬಿಟ್ಟೆ ನನಗೆ, ನನಗೆ ಗೊತ್ತಾಯ್ತು ಸ್ವಲ್ಪ.
ಅಲ್ಲ ಹೊಡೆದ್ಬಿಟ್ರು ಅಂತ ಅಂತ ಇಲ್ಲ,
ಯಾರು ಬಂದು ಅಲ್ಲ ಗುರು, ಯಾರು ಬಂದು ಸಡನ್ನಾಗಿ ಬರಲ್ಲ ಸಾಮಾನ್ಯ ಬಂದ.
ಹೌದು ಹೌದು, ಯಾಕಂದ್ರೆ ಹಿಡ್ಕೊಂಡು ಹೊಡೆದಾಕ್ಬಿಡ್ತಾರಲ್ಲ ಬಂದ್ರೆ ರಿಜಲ್ಗೆ ಬಂದ್ರೆ.
ಆಮೇಲೆ ನನ್ಗೆ ಡೌಟ್ ಬಂತು,
ನೀವು ಹೆಲ್ಮೆಟ್ ಕೊಡಿ, ಯಾಕೆ ಎತ್ಕೊಂಡಿದ್ದೀರಾ?
ಏನು ಹೊಡಿಬೇಕಪ್ಪ ಪಾಪ ಅವರು. ನಾವೇನು ಗೊತ್ತಾ, ಅವ್ರದ್ದು ತಪ್ಪಿಲ್ಲಣ್ಣ.
ಎಲ್ಲ ಇವಾಗೆಲ್ಲ ಬಿಟ್ಬಿಟ್ಟಿದ್ದಾರೆ ಸರ್, ಹೆಂಗಾರ ಹಾಳಾಗೋಲಿ ಹೋಯ್ತು.
ರಾಪಿಡ್ ಹೊಡೆಯೋದು ಅವ್ರ ಅವ್ರ ಹೊಟ್ಟೆ ಪಾಡು ಏನು ಮಾಡ್ತೀಯ ಇವಾಗ?
ಡಿಪಾರ್ಟ್ಮೆಂಟ್ ಎಲ್ಲ ಹಾಳು ಮಾಡಿಬಿಟ್ರು ಸರ್.
ಅದು ಆಪ ಇಲ್ಲ ಹೊಡೆಯಲ್ಲ ಅವರು.
ಹೌದು,
ಅವರು ತಪ್ಪು, ಯಾರು ತಪ್ಪು ಅಂತಲ್ಲ, ಆಪ್ ಇಲ್ಲ ಅಂದ್ರೆ ಹೊಡೆಯಲ್ಲ ಅವರು, ಅವ್ರು ಹೊಡಿತಾರೆ.
ಸರ್ ಅಪ್ಪ ಅವ್ರು ಬಿಟ್ಟಿರೋದ್ರಿಂದ ಹೊಡ್ಕೊಂಡು ಹೋಗ್ತಾರೆ, ಆದರೂ ಹಂಗೆ ಮಾಡಬಾರ್ದು ಅಷ್ಟೇ.
ಒಬ್ರು ಹೆಂಗ್ ಬರ್ತಾರೆ ನೋಡಿ ಇವಾಗ. ಇರಿ, ಇವರಲ್ಲ ಇವರಲ್ಲ ಅಲ್ಲಿ ಬರ್ತಾರೆ ನೋಡಿ.
ಅವರು.
Sound take seven action.
ಯಾರೋ ಯಾರೋ ಗೀಚಿ ಹೋದ.